ದಿನ ನಾವು M D M calculator ನಲ್ಲಿ ಹೇಗೆ ರಿಜಿಸ್ಟರ್ ಮಾಡೋದು ಅಂತ ನಾನೀಗ ತೋರಿಸ್ಕೊಡ್ತೀನಿ. ಮೊದಲು ನೀವು ಯಾವುದಾದ್ರೂ ಬ್ರೌಸರ್ ಓಪನ್ ಮಾಡಿ. ನಾನು ಗೂಗಲ್ ಕ್ರೋಮ್ ಬ್ರೌಸರ್ ಓಪನ್ ಮಾಡಿದ್ದೀನಿ. ಮೇಲ್ಭಾಗದಲ್ಲಿ M D M calculator dot com ಅಂತ ಟೈಪ್ ಮಾಡಿ ಎಂಟರ್ ಅನ್ನು ಪ್ರೆಸ್ ಮಾಡಿ. ಈ ರೀತಿಯಾಗಿ ಡೈರೆಕ್ಟ್ ಆಗಿ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ನೀವು ರಿಜಿಸ್ಟರ್ ಮಾಡ್ತಿರೋದ್ರಿಂದ ಕೆಳಭಾಗದಲ್ಲಿ ನ್ಯೂ ಯೂಸರ್ ಪಕ್ಕ ರಿಜಿಸ್ಟರ್ ಅಂತ ಇದೆ, ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ಮೊದಲು ಇನ್ಸ್ಟ್ರಕ್ಷನ್ ಪೇಜು ಓಪನ್ ಆಗುತ್ತೆ. ನೀವು ಪ್ರವೇಶ ಶುಲ್ಕ ಅಂದ್ರೆ ರಿಜಿಸ್ಟರ್ ಮಾಡಿದ ಮೇಲೆ ನೂರ ತೊಂಬತ್ತೊಂಬತ್ತು ರೂಗಳನ್ನ ನೀವು ಪೇ ಮಾಡಬೇಕಾಗುತ್ತೆ. ಇದು ಪ್ರವೇಶ ಶುಲ್ಕ ಆಗಿರುತ್ತೆ. ಸೇವಾ ಶುಲ್ಕ ಕೆಲವು ತಿಂಗಳವರೆಗೆ ಫ್ರೀ ಇರುತ್ತೆ. ಇಲ್ಲಿ ನೀವು ರಿಜಿಸ್ಟರ್ ಮಾಡಿದ್ಮೇಲೆ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದೆ, ನೂರ ತೊಂಬತ್ತು ರೂಪಾಯಿನ ಈ ನಂಬರ್ಗೆ ಯು ಪಿ ಐ ಮಾಡ್ಬೋದು. ಮಾಡಿದ್ಮೇಲೆ nine six eight six eight seven eight five eight six ನಂಬರ್ಗೆ ನೀವು ವಾಟ್ಸಪ್ ಮಾಡಬೇಕಾಗುತ್ತೆ. ಅದು ಯು ಪಿ ಐ ಮಾಡಿರುವಂಥ ಸ್ಕ್ರೀನ್ಶಾಟ್ ಅನ್ನ ಸ್ಕ್ಯಾನ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಇದ್ದಾನೆ. ರಿಜಿಸ್ಟ್ರೇಷನ್ ಮಾಡಿದ ಮೇಲೆ ಆ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಮತ್ತೆ ಪಾಸ್ಕೋಡ್ ಅನ್ನ ನೀವು ಏನ್ ಮಾಡ್ಬೇಕು ಅಂದ್ರೆ ಒಂದು ನೋಟ್ ಪುಸ್ತಕದಲ್ಲಿ ಬರೆದು ಇಟ್ಕೊಳ್ಳಿ. ನೀವು ಸಂಜೆ ಅಂದ್ರೆ ರಿಜಿಸ್ಟರ್ ಮಾಡಿದ ದಿನ ನೀವೇನಾದ್ರೂ ಆರು ಗಂಟೆ ಒಳಗೆ ಪೇ ಮಾಡಿಲ್ಲ ಅಂದ್ರೆ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ನಿಮಗೆ ಫುಲ್ಲು ನನಗೆ ಸರ್ವಿಸ್ ಬೇಕು, ನನಗೆ ಬ್ಲಾಕ್ ಆಗಬಾರ್ದು ಅಂತ ಹೇಳಿದ್ರೆ ಐನೂರ ತೊಂಬತ್ತು ರೂಪಾಯಿನ ನೀವು ಪಾವತಿ ಮಾಡಿದ್ರೆ ಮಾರ್ಚ್ ಅಪ್ ಟು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ನಿಮಗೆ ಸಂಪೂರ್ಣವಾಗಿ ಸರ್ವಿಸ್ ಸಿಗುತ್ತೆ. ನಿಮಗೆ ಯಾವುದೇ ರೀತಿ ಲಾಕಿಂಗ್ ಪೀರಿಯಡ್ ಇರೋದಿಲ್ಲ. ಇಲ್ಲಿ ಲಾಕ್ ನಿಷ್ಕ್ರಿಯ ನೀತಿ ಅಂತ ಇಲ್ಲೊಂದು ಇದೆ ಪಾಲಿಸಿ. ನೀವೇನಾದ್ರು ಹತ್ತು ದಿನ ಏನಾದ್ರೂ ಯೂಸ್ ಮಾಡಲಿಲ್ಲ ಅಂದ್ರೆ ಅಕೌಂಟು ಆಟೋಮೆಟಿಕ್ ಆಗಿ ಬ್ಲಾಕ್ ಆಗುತ್ತೆ. ನೀವೇನಾದ್ರು ಮತ್ತೆ ನೀವು ಆಕ್ಟಿವೇಟ್ ಮಾಡಬೇಕು ಅಕೌಂಟ್ನ ಅಂತ ಹೇಳಿದ್ರೆ ನಾನೂರ ತೊಂಬತ್ತು ರೂಪಾಯಿನ ನೀವು ಪೇ ಮಾಡಬೇಕಾಗತ್ತೆ. ಮತ್ತೆ ನೀವು ಪೇನೂ ಮಾಡಲಿಲ್ಲ, ಅಕೌಂಟ್ನ ಓಪನು ಮಾಡಿಸ್ಲಿಲ್ಲ ಬ್ಲಾಕ್ ಆದ್ಮೇಲೆ ಅಂತ ಹೇಳಿದ್ರೆ ಇಪ್ಪತ್ತು ದಿನದ ನಂತರ ಆಟೋಮೆಟಿಕ್ ಆಗಿ ಏನಾಗುತ್ತೆ, ಅದು ಅಕೌಂಟ್ ಡಿಲೀಟ್ ಆಗುತ್ತೆ. ಇದು ಸಂಪೂರ್ಣವಾಗಿ ಇನ್ನೊಂದು ಬಾರಿ ಓದ್ಕೊಳ್ಳಿ. ಈಗ ರಿಜಿಸ್ಟರ್ ಮಾಡೋಣ. ಕೆಳಗಡೆ ಓಪನ್ ರಿಜಿಸ್ಟ್ರೇಷನ್ ಫಾರಂ ಅಂತ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ.
ನಿಮಗೆ ಈ ರೀತಿಯಾದಂಥ ಒಂದು ಫಾರಮ್ ಬರುತ್ತೆ. ಇಲ್ಲಿ ಯೂಸರ್ ನೇಮ್, ನೀವು ಇಷ್ಟ ಬಂದಿದ್ದ ಯೂಸರ್ ನೇಮನ್ನು ನೀವು ಟೈಪ್ ಮಾಡ್ಬೋದು. ನಾನು ಟೆಸ್ಟ್ ಅಂತ ಟೈಪ್ ಮಾಡ್ತೀನಿ, ಟೆಸ್ಟ್ ಒನ್ ಅಂತ ಟೈಪ್ ಮಾಡ್ತೀನಿ. ನೇಮು ಇನ್ಯಾ ಟ್ರಸ್ಟನ್ನು ಟೈಪ್ ಮಾಡ್ತೀನಿ. ಮೊಬೈಲ್ ನಂಬರ್ ಸುಮ್ಮನೆ ನಾನೊಂದು ನಂಬರನ್ನು ಕೊಡ್ತಾ ಹೋಗ್ತೀನಿ, ನೀವು ಒರಿಜಿನಲ್ ಆಗಿ ನಂಬರನ್ನು ಕೊಡಿ. ಪಾಸ್ವರ್ಡ್, ನಾನು ನಂಬರನ್ನ ಪಾಸ್ವರ್ಡ್ ಕೊಟ್ಟಿದ್ದೀನಿ. ಪಾಸ್ಕೋಡ್ ನಾಲ್ಕು ಡಿಜಿಟ್ ಆಗಿರಬೇಕು. ನಾನು ಫೋರ್ ಡಿಜಿಟ್ ಪಾಸ್ವರ್ಡನ್ನ ಟೈಪ್ ಮಾಡಿದ್ದೀನಿ. ಮತ್ತು ಅದೇ ಪಾಸ್ವರ್ಡನ್ನ ಟೈಪ್ ಮಾಡಿ. ಇಮೇಲ್ I D, email I ಡಿಯನ್ನು type ಮಾಡಿ.
ನಾನು ಟೈಪ್ ಮಾಡಿದೆ. ಇಲ್ಲಿ ವೆರಿಫೈ ಮಾಡಬೇಕು ಮೊದಲು ನೀವು. ವೆರಿಫೈ ಇಮೇಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಒ ಟಿ ಪಿ ಕೇಳುತ್ತೆ. ಇದು ಎಲ್ಲಿ ಬಂದಿರುತ್ತಪ್ಪ ಅಂದರೆ ನಿಮ್ಮ ಮೇಲ್ ಐ ಡಿಗೆ ಬಂದಿರುತ್ತೆ. ಆ ಮೇಲ್ I D open ಮಾಡಿದ್ರೆ ನಿಮಗೆ ಕಾಣುತ್ತೆ. ನಾನು ಮೇಲ್ ಐ ಡಿನ ಓಪನ್ ಮಾಡ್ತಾಯಿದ್ದೀನಿ. ಹಾಂ ನೋಡಿ, ಇಲ್ಲಿ ಬಂದಿದೆ M D M team registration O T P ಅಂತೇಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದಿರುತ್ತೆ ನೋಡಿ, ಎಮ್ ಡಿ ಎಮ್ಮಿಂದ O T P nine seven six zero. ಇದನ್ನಲ್ಲಿ type ಮಾಡೋಣ. ನೈನ್ ಸೆವೆನ್ ಸಿಕ್ಸ್ ಝೀರೋ type ಮಾಡಿ ಇಲ್ಲಿ ಅಕ್ಸೆಪ್ಟ್ ಮಾಡಬೇಕು. ಅಕ್ಸೆಪ್ಟ್ ಮಾಡಿ ಅಂದರೆ ಕ್ಲಿಕ್ ಮಾಡಿ, ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ಸಕ್ಸಸ್ಫುಲಿ ರಿಜಿಸ್ಟರ್ಡ್ ಅಂತ ಬಂದಿದೆ ಅಲ್ವಾ? ಈಗ ಓಕೆ ಕೊಡಿ. ಈಗ ಲಾಗಿನ್ ಪೇಜ್ ಹೋಗುತ್ತೆ. ಮತ್ತೆ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇವಾಗ ರಿಜಿಸ್ಟರ್ ಮಾಡಿದ್ದೀರಾ, ಆದರೆ ಆ್ಯಕ್ಟಿವ್ ಇರಲ್ಲ. ಬೇಕಾದ್ರೆ ನಾನು ತೋರಿಸ್ತೀನಿ. ಲಾಗಿನ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. Test one, user name, password. ನೋಡಿ, your profile is inactive, please wait for admin to approve it. Approve ಮಾಡಿರಲ್ಲ ಅಡ್ಮಿನು. ಅಂದರೆ ನೀವು ಪೇ ಮಾಡಬೇಕು. ಇಲ್ಲಿ ಹಂಡ್ರೆಡ್ ರುಪೀಸ್ ನೀವು ಪೇ ಮಾಡಿದ ಮೇಲೆ ಅಡ್ಮಿನ್ ಏನು ಮಾಡ್ತಾರೆ, ಆ ಸ್ಕ್ರೀನ್ಶಾಟ್ ನೋಡಿ ಟ್ಯಾಲಿ ಮಾಡಿ. ಅಂದರೆ ಹೆಂಗೆ ನೀವು ರಿಜಿಸ್ಟ್ರ್ ಮತ್ತೆ ರಿಜಿಸ್ಟ್ರ್ ಮೇಲೆ ಕ್ಲಿಕ್ ಮಾಡಿ.
ರಿಜಿಸ್ಟರ್ ಆಯಿತು. ರಿಜಿಸ್ಟರ್ ಆದಮೇಲೆ ಓಪನ್ ಮಾಡಿದ್ದೀರಾ. ಈಗ ನೂರ ತೊಂಬತ್ತೊಂಬತ್ತು ರೂಪಾಯಿನ ನೀವು nine one six four five two five two four ಏಯ್ಟ್ಗೆ U P I ಮಾಡಿ ಅಥವಾ ಸ್ಕ್ಯಾನ್ ಮಾಡಿ ಸಹ ನೀವು ಡೈರೆಕ್ಟಾಗಿ ಪೇ ಮಾಡಿ. ಈ ನಂಬರ್ಗೆ nine six eight six eight seven eight five eight ಸಿಕ್ಸ್ಗೆ WhatsApp ಮಾಡಿ. ನಂತರ ಈ ಸಂಜೆ ಆರು ಗಂಟೆ ಒಳಗೆ ನಿಮಗೆ ಅಕೌಂಟ್ ಆ್ಯಕ್ಟಿವೇಟ್ ಆಗುತ್ತೆ. ನೀವು ಸಂಪೂರ್ಣವಾಗಿ ಉಪಯೋಗಿಸ್ಕೋಬಹುದು. ಧನ್ಯವಾದಗಳು.